ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ Krishna Amma Vlogsಗೆ ಸ್ವಾಗತ. ಇವತ್ತು ನಾವು ಈ ವಿಡಿಯೋದಲ್ಲಿ ಪಿಜ್ಜಾ ಮಾಡೋದು ಹೇಗೆ ಅಂತ ನೋಡೋಣ. ಎಲ್ಲರಿಗೂ ಪಿಜ್ಜಾ ಅಂದರೆ ಇಷ್ಟ ಅಲ್ವಾ? ನೋಡಿ ಎಷ್ಟು ಯಮ್ಮಿ ಆಗಿದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಬೌಲ್ಗೆ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರು ಹಾಕಿಬಿಟ್ಟು ಅದಕ್ಕೆ ಒಂದು 2 ಸ್ಪೂನ್ ಆಗೋಷ್ಟು ಶುಗರ್ನ ಆ್ಯಡ್ ಮಾಡ್ಕೊಬೇಕು. ನೋಡಿ, ಶುಗರ್ನ ಆ್ಯಡ್ ಮಾಡಿ ಅದನ್ನು ಸ್ವಲ್ಪ ತಿರುಗಿಸ್ಕೊಂಡು ನೋಡಿ, ಅದು ಒಂದು ಸ್ವಲ್ಪ ಉಗುರು ಬೆಚ್ಚಗಿರಬೇಕು, ಆ ಥರ ಇರಬೇಕು. ನಾನಿಲ್ಲಿ ಆ್ಯಕ್ಟಿವ್ ಡ್ರೈ ಈಸ್ಟನ್ನು ತೊಗೊಂಡಿದ್ದೀನಿ. ಅದನ್ನು ಒಂದು 2 ಸ್ಪೂನನ್ನು ಹಾಕಬೇಕು. ಇಷ್ಟು ಉಬ್ಕೋಬೇಕು. ಅದು ಉಗುರು ಬೆಚ್ಚಗೆ ನೀರಲ್ಲಿ ಹಾಕಬೇಕು. ತುಂಬ ಉಗುರು ಬೆಚ್ಚಗಿರೋ ನೀರಿರಬಾರ್ದು, ಅಥವಾ ತುಂಬ ತಣ್ಣಗಿರೋ ನೀರಿದ್ರೂ ಅದು ಊದ್ಕೊಳಲ್ಲ, ಇಷ್ಟು ಹರಳಬೇಕು. ಹಾಗಾಗಿ ಉಗುರು ಬೆಚ್ಚಗೆ ನೀರಲ್ಲಿ ನೀವು ಅದನ್ನು ಹರಳಕ್ಕೆ ಬಿಟ್ಟು ಸೈಡಿಗೆ ಇಟ್ಬಿಡಿ. ಇವಾಗ ನಾನು 2 ಹಿಟ್ಟು ತೊಗೊಂಡಿದ್ದೀನಿ. 1 ಕಪ್ಪು ಗೋಧಿ ಹಿಟ್ಟು, 2 ಕಪ್ಪು ಮೈದಾ ಹಿಟ್ಟು. ನೋಡಿ, 1 ಕಪ್ಪು ಗೋಧಿ ಹಿಟ್ಟಾಯಿತು. ಇವಾಗ ಒಂದು 2 ಕಪ್ ಅಷ್ಟು ಮೈದಾ ಹಿಟ್ಟನ್ನು ತೊಗೊಂಡು ಅದನ್ನು ಜರಡೆ ಮಾಡ್ಕೊತಾ ಇದ್ದೀನಿ. ಜರಡೆ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾವೇನು ಮಾಡಬೇಕು ಅಂತ ಅಂದರೆ ಇದನ್ನು ಕಲಿಸ್ಕೊಬೇಕು. ನಾವು ಎರಡನ್ನೂ ಮಿಕ್ಸ್ ಮಾಡ್ಕೊಬೇಕು. ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ 1 ಸ್ಪೂನ್ ಆಗೋಷ್ಟು ಶುಗರು ಮತ್ತು 1 ಸ್ಪೂನ್ ಆಗೋಷ್ಟು ಸಾಲ್ಟನ್ನು ತಗೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಇವಾಗ ನೋಡಿ, ಇದು ಈಸ್ಟ್ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಈ ಈಸ್ಟನ್ನು ಹಾಕ್ಕೊಬೇಕು ನಾವು ಈ ಹಿಟ್ಟಿಗೆ. ಇದನ್ನು ಚೆನ್ನಾಗಿ ಕಲಿಸ್ಕೊಬೇಕು. ಮತ್ತು ಇದನ್ನು ಇವಾಗ ನೀರನ್ನು ನಾವು ರೂಮ್ ಟೆಂಪರೇಚರ್ ನೀರನ್ನ ತೊಗೊಬೇಕು. ಬಿಸಿನೀರು ಏನೂ ತೊಗೊಳಂಗಿಲ್ಲ, ಮತ್ತು ತುಂಬ ಕೋಲ್ಡು ನೀರೂ ತೊಗೊಳಂಗಿಲ್ಲ. ರೂಮ್ ಟೆಂಪರೇಚರಲ್ಲಿ ನೀರನ್ನ ತಗೊಂಡು ಇದನ್ನು ಚೆನ್ನಾಗಿ ನಾದ್ಕೊಬೇಕು. ಈ ಥರ ಚೆನ್ನಾಗಿ ನಾದ್ಕೊಬೇಕು ಮತ್ತು ಅದಕ್ಕೆ ಚೆನ್ನಾಗಿ ಅದು ಕಲಿಸ್ಬೇಕು. ಹಾಗಾಗಿ ನಾನೊಂಚೂರು ಎಣ್ಣೆ ಹಚ್ಕೊಂಡು ಟೈಲ್ಸ್ ಮೇಲೇ ನಾನು ಚೆನ್ನಾಗಿ ಅದನ್ನು ನಾದ್ಕೋತಾ ಇದ್ದೀನಿ. ನಾದೋದ್ರಿಂದನೇ ಅದು ಚೆನ್ನಾಗಿ ಅದು ಉಬ್ಕೊಳತ್ತೆ. ಏಕೆಂದರೆ ಅದೆಲ್ಲ ಕಲ್ತ್ಕೋಬೇಕು ಇಷ್ಟೆಲ್ಲ. ನೋಡಿ, ಇವಾಗೆಲ್ಲ ನಾದದ್ದಾಗಿದೆ. ಇವಾಗ ಸ್ವಲ್ಪ ಕುಕ್ಕರ್ಗೆ ಎಣ್ಣೆ ಹಚ್ಬಿಟ್ಟು ಅದನ್ನು ಊದಕ್ಕೆ ಹರಳಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಕುಕ್ಕರ್ ಮುಚ್ಚಿಬಿಟ್ಟು ಬಿಟ್ಬಿಡಬೇಕು. ನೋಡಿ, ಈ ಥರ ಇದು 1.5 ಗಂಟೆ ರೆಸ್ಟ್ ಆಗಿದೆ. 1.5 ಗಂಟೆ ರೆಸ್ಟ್ ಆದಮೇಲೆ ನೋಡಿ ಚೆನ್ನಾಗಿ ಹರಳ್ಕೊಂಡಿದೆ ಇದು. ಇವಾಗ ಇದನ್ನು ಒಂದು 4 ಭಾಗ ಆಗಿ ಕಟ್ ಮಾಡ್ಕೊಬೇಕು. ಇವಾಗ ಈ ರೀತಿ ಒಂದು 4 ಭಾಗ ಕಟ್ ಮಾಡಿಕೊಂಡು ಒಂದು ಪೋರ್ಷನ್ನ ತೊಗೊಂಡು ಒಂದು ತಟ್ಟೆಗೆ ಗ್ರೀಸ್ ಮಾಡಿಕೊಂಡು ತುಪ್ಪ ಅಥವಾ ಎಣ್ಣೆಯಲ್ಲಿ ಈ ರೀತಿ ಅದು ಆ ಹಿಟ್ಟನ್ನು ಏನು ಬೇಸ್ ಇದೆ ಅಲ್ಲ, ಪಿಜ್ಜಾ ಬೇಸು, ಅದನ್ನು ಹರಡ್ಕೊಂಡು ಇದ್ರ ಮೇಲೆ ಪಿಜ್ಜಾ ಸಾಸನ್ನು ಹಾಕಬೇಕು. ಪಿಜ್ಜಾ ಸಾಸ್ ಹಾಕಿದ್ಮೇಲೆ ಇವಾಗ ವೆಜಿಟೇಬಲ್ಸ್ ಸಿಕ್ಕಬೇಕು. ಕ್ಯಾಪ್ಸಿಕಮ್ಮು ಮತ್ತು ಪನ್ನೀರು ಮತ್ತು ಆನಿಯನ್ನು ಇದನ್ನೆಲ್ಲ ನೀಟಾಗಿ ಜೋಡಿಸಿ ಅದ್ರ ಮೇಲೆ ನಾನು ಸ್ವಲ್ಪ ಬಾಯ್ಲ್ಡ್ ಸ್ವೀಟ್ ಕಾರ್ನ ಹಾಕ್ತಾಯಿದ್ದೀನಿ. ಈ ಬಾಯ್ಲ್ಡ್ ಸ್ವೀಟ್ ಕಾರ್ನ್ ಹಾಕಿದ್ಮೇಲೆ ಅದ್ರ ಮೇಲೆ ನೀಟಾಗಿ ಮೊಜರೆಲ್ಲ ಚೀಸನ್ನು ಸ್ಪ್ರೆಡ್ ಮಾಡಬೇಕು ನೋಡಿ. ಅದ್ರ ಮೇಲೆ ನಾನು ಏನು ಇಡ್ತಾಯಿದ್ದೀನಿ, ಟೊಮೊಟೊಸ್ ಇಡ್ತಾಯಿದ್ದೀನಿ ಮತ್ತು ಸ್ವಲ್ಪ ಚೀಸ್ನ ಹಾಕ್ತೀನಿ ಅದ್ರ ಮೇಲೆ. ಇವಾಗ ನೋಡಿ ಗಾರ್ನಿಷ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಾಯಿತು. ಇವಾಗ ಇದ್ರ ಮೇಲೆ ಏನು ಮಾಡಬೇಕು, ಚಿಲ್ಲಿ ಫ್ಲೇಕ್ಸ್ನ ಉದುರಿಸ್ಬೇಕು. ಚಿಲ್ಲಿ ಫ್ಲೇಕ್ಸ್ನ ಉದುರಿಸ್ಬಿಟ್ಟು ಸ್ವಲ್ಪ ಆರಿಗಾನೂ ಹಾಕಬೇಕು ಇದ್ರ ಮೇಲೆ. ನೋಡಿ ಈ ಥರ ಆರಿಗಾನ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಒಲೆ ಮೇಲೆ ಒಂದು ಪಾತ್ರೆ ಒಳಗೆ ಒಂದು 10 to 15 minutes ಬೇಯಿಸಿದ್ರೆ ಸಾಕು. ತುಂಬ ಹೊತ್ತೇನು ಬೇಯಿಸೋದು ಬೇಡ, ಇದು ಬೇಗ ಬೆಂದ್ಬಿಡುತ್ತೆ. ನೋಡಿ ವಾವ್, ಚೀಸೆಲ್ಲ ಬೆಂದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟಿ ಮಾತ್ರ ಬಹಳ ಸಖತ್ತಾಗಿತ್ತು. ನೀವು ಮನೇಲಿ ಪಿಜ್ಜಾ ಮಾಡ್ಕೊತೀನಿ. ನಮ್ಮ ಕೃಷ್ಣ ಅಮ್ಮ ವ್ಲಾಗ್ಸ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಬೇಸು ಕೂಡ ತುಂಬ ಚೆನ್ನಾಗಿ ಒಳ್ಳೆ ಬ್ರೆಡ್ ಥರ ಬೆಂದಿದೆ ನೋಡಿ, ಸಖತ್ತಾಗಿತ್ತು ಪಿಜ್ಜಾ, ತುಂಬ ಚೆನ್ನಾಗಾಗಿತ್ತು, ತುಂಬ ಟೇಸ್ಟಿ ಕೂಡ ಇತ್ತು. ಧನ್ಯವಾದಗಳು.